ನಿಮ್ಮ ಶರೀರದಲ್ಲಿ ತುಂಬಾ ಸುಸ್ತಾಗ್ತಾ ಇದೆ, ಮೂಳೆಗಳಲ್ಲಿ ನೋವು ಆಗ್ತಾ ಇದೆ, ಕೀಲುಗಳಲ್ಲಿ ನೋವು ಬರ್ತಾ ಇದೆ, ಮಂಡಿ ನೋವು, ಕೈಕಾಲು ನೋವು, ಮಾಡಿದ್ರೂ ನಿದ್ದೆನೇ ಬರ್ತಾ ಇಲ್ಲ, ನಿದ್ರಾಹೀನತೆ ತುಂಬಾ ಇದೆ, ಜೊತೆಗೆ ಕ್ಯಾಲ್ಶಿಯಂ ಕೊರತೆ ಕೂಡ ನಿಮಗಿದೆ ಅಂದರೆ ತುಂಬಾ ಉಪಯುಕ್ತವಾದಂಥ ರೆಮಿಡಿನ ನಿಮಗೆ ಹೇಳ್ತಾ ಇದ್ದೀನಿ.
ಮೂಳೆ ಏನು ಮಾಡಿ
ಬರೀ ಏಳು ದಿವಸ ಇದನ್ನು ಸೇವನೆ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗಳು ಈಸಿಯಾಗಿ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಈ ರೆಮಿಡಿಗೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ಮಖಾನ ಸೀಡ್ಸ್. ನೋಡಿ, ತಾವರೆ ಹೂವಿನ ಬೀಜ ಅಂತಲೂ ಕನ್ನಡದಲ್ಲಿ ಕರೀತಾರೆ. ಈ ತಾವರೆ ಬೀಜದಲ್ಲಿ ರಿಚ್ ಆದಂಥ ಕ್ಯಾಲ್ಶಿಯಂ ಇದೆ. ಇದನ್ನು ಕ್ಯಾಲ್ಶಿಯಂ ಭಂಡಾರ ಅಂತಲೇ ಕರೀತಾರೆ. ಈ ಲೋಟಸ್ ಸೇವನೆ ಮಾಡೋದ್ರಿಂದ ನಮ್ಮ ಮೂಳೆಗಳಲ್ಲಿ ನೋವು ಆಗ್ತಾ ಇದ್ರೆ, ಕೀಲುಗಳಲ್ಲಿ ನೋವು ಆಗ್ತಾ ಇದ್ರೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಅದ್ಭುತವಾದಂಥ ಲಾಭಗಳು ಸಿಗುತ್ತೆ. ಅದರಲ್ಲೂ ಕಿಡ್ನಿಗೆ ಒಳ್ಳೆಯದು, ನಮ್ಮ ಹೃದಯಕ್ಕೆ ಒಳ್ಳೆಯದು. ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಎಷ್ಟೇ ವೀಕ್ನೆಸ್ ಆಗಿದ್ರೂ ಕೂಡ ಅದು ಕಡಿಮೆ ಆಗುತ್ತೆ. ಇಮ್ಮಿಡಿಯೇಟಾಗಿ ನಮ್ಮ ದೇಹಕ್ಕೆ ಒಂದು ಎನರ್ಜಿ, ತಾಕತ್ತು ಸಿಗುತ್ತೆ. ಹಾಗಾಗಿ ಈ ಲೋಟಸ್ ಸೀಡ್ಸನ್ನು ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ ಪ್ರತಿಯೊಬ್ಬರು ಇದನ್ನು ಸೇವನೆ ಮಾಡಲೇಬೇಕು. ನೆಕ್ಸ್ಟ್ ನಾವು ಬಾದಾಮಿ ತಗೊಳ್ಳೋಣ. ಬಾದಾಮಿ ಅಂತೂ ನಮ್ಮ ಬೋನ್ ಸ್ಟ್ರಾಂಗ್ ಆಗಲಿಕ್ಕೆ ತುಂಬಾ ಒಳ್ಳೆಯದು. ಡೈಲಿ ನಾವು ಬಾದಾಮಿ ಸೇವನೆ ಮಾಡೋದ್ರಿಂದ ಬ್ಲಡ್ ಪ್ರೆಷರನ್ನು ಕಂಟ್ರೋಲ್ ಇಟ್ಕೊಳ್ಬೋದು. ಬಾದಾಮಿಯನ್ನು ನಾವು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಒಂದು ಸ್ಫೂರ್ತಿ ಸಿಗುತ್ತೆ, ಎನರ್ಜಿ ಸಿಗುತ್ತೆ. ಜೊತೆಗೆ ನಮ್ಮ ವೆಯ್ಟನ್ನು ಮ್ಯಾನೇಜ್ ಮಾಡಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಅದಲ್ಲದೆ ಬಾದಾಮಿ ಸೇವನೆ ಮಾಡ್ತಾ ಬಂದರೆ ನಮ್ಮ ಮೆದುಳಿನ ಶಕ್ತಿ ಹೆಚ್ಚಾಗತ್ತೆ, ಮೆಮೊರಿ ಪವರ್ ಕೂಡ ಜಾಸ್ತಿ ಆಗತ್ತೆ. ಇದು ನಮ್ಮ ಕಣ್ಣಿಗೆ ಕೂಡ ತುಂಬಾ ಒಳ್ಳೆಯದು, ನಮ್ಮ ಸ್ಕಿನ್ನಿಗೆ ಒಳ್ಳೆಯದು, ಅದಲ್ಲದೆ ನಮ್ಮ ಓವರಾಲ್ ಹೆಲ್ತಿಗೆ ಕೂಡ ಇದು ತುಂಬಾ ಒಳ್ಳೆಯದು. ನೆಕ್ಸ್ಟ್ ನಾವು ಗಸಗಸೆ ತಗೊಳ್ಳೋಣ. ಈ ಗಸಗಸೆ ಅಂತೂ ನಮ್ಮ ದೇಹಕ್ಕೆ ಒಂದು ಎನರ್ಜಿನ ಕೊಡುತ್ತೆ. ಅದ್ರ ಜೊತೆಗೆ ಯಾರಿಗೆ ನಿದ್ರಾಹೀನತೆ ಇದೆ ಅವರಿಗೊಂದು ತುಂಬ ಒಳ್ಳೆಯದು. ಕೆಲವರಿಗೆ ಕಣ್ಣುರಿ ಆಗ್ತಾ ಇದ್ದರೆ, ಕೈಕಾಲುಗಳಲ್ಲಿ ಉರಿ ಬರ್ತಾ ಇದ್ದರೆ ಅವರಿಗೆ ತುಂಬಾ ಒಳ್ಳೆಯದು. ಅದಲ್ಲದೆ ಈ ಗಸಗಸೆ ಸೇವನೆ ಮಾಡ್ತಾ ಬಂದರೆ, ಈ ಗಸಗಸೆ ಸೇವನೆ ಮಾಡೋದ್ರಿಂದ ನಮಗೆ ಒಳ್ಳೆ ನಿದ್ದೆ ಬರುತ್ತೆ. ಅದ್ರ ಜೊತೆಗೆ ನಮಗಿರುವಂಥ ಟೆನ್ಷನ್ ಎಲ್ಲ ಕಡಿಮೆ ಆಗುತ್ತೆ. ನಮ್ಮ ಮನಸ್ಸಿಗೆ ಮತ್ತು ಮೆದುಳಿಗೆ ಒಂದು ಶಾಂತಿಯನ್ನು ಕೊಡುತ್ತೆ. ಈ ಗಸಗಸೆಯಲ್ಲಿ omega three fatty acid, fibre ತುಂಬಾ ಇದೆ. ಹಾಗಾಗಿ ಕಾನ್ಸ್ಟಿಪೇಷನನ್ನು ಕಡಿಮೆ ಕೂಡ ಮಾಡುತ್ತಿದ್ದು. ನೆಕ್ಸ್ಟ್ ನಾವಿಲ್ಲಿ ಒಂದು ಗ್ಲಾಸ್ ಹಾಲನ್ನು ತಗೊಳ್ಳೋಣ. ಹಾಲಂತೂ ಗೊತ್ತೇ ಇದೆ, ತುಂಬಾ ರಿಚ್ ಆದಂಥ ಕ್ಯಾಲ್ಶಿಯಂ ಅಂಶವನ್ನು ಹೊಂದಿದೆ. ಯಾವುದೇ ರೀತಿಯ ಕೈಕಾಲುಗಳ ನೋವು ಆಗ್ತಾ ಇದ್ದರೆ, ಮೂಳೆಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಹಾಲು ಕುಡಿಯೋದ್ರಿಂದ ಕಡಿಮೆ ಆಗುತ್ತೆ. ಅದಲ್ಲದೆ ಕಾಲುಗಳಲ್ಲಿ ವೀಕ್ನೆಸ್ ಆಗಿ ನೋವು ಬರ್ತಾ ಇದ್ದರೂ ಕೂಡ ಅದನ್ನು ಕಡಿಮೆ ಮಾಡುತ್ತೆ.
ಕೈ
ಇವಾಗ ನಾವಿಲ್ಲಿ ಒಂದು ಬೌಲ್ ಆಗೋಷ್ಟು ನಾನು ಮಖಾನ ಸೀಡ್ಸನ್ನು ತೊಗೊಂಡಿದ್ದೀನಿ ನೋಡಿ. ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಒಂದೆರಡು ನಿಮಿಷ ಸ್ವಲ್ಪ ಗರಿ ಗರಿ ಆಗೋ ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಈ ಮಖಾನ ಸೀಡ್ಸ್ ನಿಮಗೆ ಎಲ್ಲ ರೀತಿಯ ಅಂಗಡಿಗಳಲ್ಲೂ ಸಿಗುತ್ತೆ. ಅದರಲ್ಲೂ ಸೂಪರ್ ಮಾರ್ಕೆಟಲ್ಲಿ ನಿಮಗೆ ಸಿಕ್ಕೇ ಸಿಗುತ್ತೆ. ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ಆನ್ಲೈನಲ್ಲಿ ಕೂಡ ನಿಮಗೆ ಇದು ಅವೈಲಬಲ್ ಇದೆ.
ಇವಾಗ ನೀವು ನೋಡ್ತಿದ್ದೀರಲ್ಲ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸ್ಟವನ್ನು ಆಫ್ ಮಾಡಿಬಿಡೋಣ. ಇದರಲ್ಲಿ ಅರ್ಧ ಬೀಜದಷ್ಟು ತಾವರೆ ಬೀಜವನ್ನು ನಾವು ಸ್ವಲ್ಪ ತೆಗೆದಿಟ್ಕೊಳ್ಳೋಣ. ಯಾಕಂದರೆ ಇದನ್ನು ಸ್ವಲ್ಪ ನಾವು ಕುಟ್ಟಿ ಪೌಡ್ರ್ ಫಾರ್ಮಲ್ಲಿ ಮಾಡಬೇಕು. ನೋಡಿ, ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡಿಟ್ಕೊಳ್ಳೋದಾದರೆ ಒಂದು ಸಲ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಟ್ಕೊಳ್ಳಿ. ಯಾಕಂದರೆ ಏಳು ದಿವಸಕ್ಕಾಗುವಷ್ಟು ನೀವು ತಯಾರಿ ಮಾಡಿಟ್ಕೊಂಡ್ರೆ ಸಾಕಾಗತ್ತೆ. ಇಷ್ಟಾದರೆ ಸಾಕು, ತರಿ ತರಿ ಇದ್ದರೂ ನಡೆಯುತ್ತೆ. ನೆಕ್ಸ್ಟ್ ನಾವು ಹತ್ತರಿಂದ ಹನ್ನೊಂದು ಬಾದಾಮಿ ತಗೊಳ್ಳೋಣ. ನೋಡಿ, ಇದನ್ನು ಕೂಡ ಸ್ವಲ್ಪ ಕುಟ್ಟೋಣ ಚೆನ್ನಾಗಿ. ನಾವಿದನ್ನು ಹಾಲಿಗೆ ಮಿಕ್ಸ್ ಮಾಡಬೇಕಲ್ವ, ಅದಕ್ಕೋಸ್ಕರ ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ. ನೋಡಿ, ನೀವು ಒಂದೇ ಸಲಕ್ಕೆ ಮಿಕ್ಸಿಗೆ ಹಾಕ್ಬಿಟ್ಟು ಪೌಡ್ರ್ ಫಾರ್ಮಲ್ಲಿ ಮಾಡಿಟ್ಕೊಳ್ಬೋದು.
ಆದಷ್ಟು ಫ್ರೆಶ್ ಆಗಿ
ನಾವು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಗಸಗಸೆನ ಸೇರಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಗಸಗಸೆ ಫ್ರೈ ಆಗಬೇಕು. ಈ ರೀತಿ ಫ್ರೈ ಮಾಡೋದ್ರಿಂದ ಗಸಗಸೆಯಲ್ಲಿ ಸ್ವಲ್ಪ ಹಸಿ ಸ್ಮೆಲ್ ಇರುತ್ತೆ, ಅಂದರೆ ಹಸ್ಕ್ ಟೈಪ್ ಇರುತ್ತೆ, ಅದೆಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಇವಾಗ ನಾವು ಒಂದು ಗ್ಲಾಸ್ ಹಾಲನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಹಾಲನ್ನು ಆದಷ್ಟು ಆಕಳ ಹಾಲಿದ್ದರೆ ತುಂಬಾ ಒಳ್ಳೆಯದು.
ನೋಡಿ
ಇದಕ್ಕೆ ನಾವು ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ ಮಖಾನ ಸೀಡ್ಸನ್ನು, ಅದನ್ನು ಹಾಕ್ಕೊಳ್ಳೋಣ. ಮತ್ತು ಬಾದಾಮಿ ಪೌಡ್ರನ್ನು ಮಾಡಿಟ್ಕೊಂಡಿದ್ವಿ, ಅದನ್ನು ಆ್ಯಡ್ ಮಾಡೋಣ. ನೆಕ್ಸ್ಟ್ ನಾವು ಸ್ವಲ್ಪ ಇಟ್ಕೊಂಡಿದ್ದೀವಲ್ಲ ಮಖಾನ ಸೀಡ್ಸ್, ಅದನ್ನು ಎಕ್ಸ್ಟ್ರಾ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡೋಣ. ನಾವಿಲ್ಲಿ ಇಡೀದೇ ಯಾಕೆ ಸೇರಿಸಿದ್ದೀವಿ ಅಂದರೆ, ನಾವು ಕುಡಿಬೇಕಾದ್ರೆ ಬಾಯಿಗೆ ಸಿಕ್ಕರೆ ತುಂಬ ಚೆನ್ನಾಗಿ ಅನಿಸುತ್ತೆ ನಮಗೆ. ಒಂದು ವೇಳೆ ನಿಮಗೆ ಈ ರೀತಿ ಇಷ್ಟ ಇಲ್ಲ ಅಂದರೆ ಉಳಿದಂಥ ಮಖಾನ ಸೀಡ್ಸನ್ನು ಕೂಡ ಪೌಡ್ರ್ ಫಾರ್ಮಲ್ಲಿ ಮಾಡ್ಕೊಳ್ಬೋದು. ಇವಾಗ ಇದು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಆದರೆ ನಾವು ಸ್ಟವ್ ಹತ್ರನೇ ನಿಂತ್ಕೊಂಡು ಇದನ್ನು ಬಾಯ್ಲ್ ಮಾಡ್ಕೋಬೇಕು, ಯಾಕಂದರೆ ಉಕ್ಕುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ನೋಡಿ, ಸ್ವಲ್ಪ ಸ್ಪೂನಿಂದ ಸ್ಟರ್ನ್ ಮಾಡ್ತಾಯಿರಿ. ಇವಾಗ ನೀವು ನೋಡ್ತಿದ್ರಲ್ಲ, ಇದರಲ್ಲಿ ಯಾವ್ಯಾವ ಪದಾರ್ಥಗಳನ್ನು ಬಳಸಿದ್ದೀವಿ ಅಂತ ಹೇಳಿ. ಯಾವುದೇ ರೀತಿಯ ವೀಕ್ನೆಸ್ ಆಗಿದ್ದರೆ, ಮಕ್ಕಳಿಗಾಗಿರಲಿ, ವಯಸ್ಸಾದವರಿಗಾಗಿರಲಿ, ಮತ್ತು ಮಹಿಳೆಯರಿಗೆ ಕೂಡ ಕೆಲವೊಂದು ಪೀರಿಯಡ್ಸ್ ಟೈಮಲ್ಲಿ ತುಂಬಾ ಸುಸ್ತಾಗ್ತಾ ಇರುತ್ತೆ, ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇರುತ್ತೆ. ಅಂಥ ಸಮಯದಲ್ಲಿ ಈ ಹಾಲನ್ನು ನೀವು ಮಾಡ್ಕೊಂಡು ಕುಡೀರಿ, ಎಷ್ಟು ಎನರ್ಜಿ ನಿಮಗೆ ಬರುತ್ತೆ ಅಂತ ಹೇಳಿ. ಇನ್ನು ನಾವು ಇನ್ನೂ ಎಕ್ಸ್ಟ್ರಾ ಎನರ್ಜಿ ಬರಲಿಕ್ಕೋಸ್ಕರ ಇದಕ್ಕೆ ಕಲ್ ಸಕ್ಕರೆನೇ ಆ್ಯಡ್ ಮಾಡಬೇಕು. ಆದಷ್ಟು ಕಲ್ ಸಕ್ಕರೆನೇ ನೀವು ಆನ್ಲೈನಲ್ಲಿ ನಿಮಗೆ ಸಿಗತ್ತೆ, ದಾರ ಇರುವಂಥ ಕಲ್ ಸಕ್ಕರೆ ಸಿಗತ್ತೆ, ಅದನ್ನು ತರಿಸ್ಕೊಳ್ಳಿ. ಅದು ದೇಹಕ್ಕೆ ತಂಪು ಕೂಡ. ಒಂದು ವೇಳೆ ಈ ರೀತಿ ಕಲ್ ಸಕ್ಕರೆ ಸಿಕ್ಕಿಲ್ಲ ಅಂದರೆ ಬೆಲ್ಲವನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಬೋದು. ಶುಗರ್ ಪೇಷೆಂಟ್ ಆಗಿದ್ದರೆ ಇದೆರಡನ್ನು ಅವಾಯ್ಡ್ ಮಾಡಿ. ಒಂದು ಗ್ಲಾಸ್ ಹಾಲಿಗೆ ಎಷ್ಟು ಬೇಕೋ ಅಷ್ಟು ಕಲ್ ಸಕ್ಕರೆನ ನಾವು ತೊಗೊಂಡು ಸ್ವಲ್ಪ ಪೌಡ್ರ್ ಫಾರ್ಮಲ್ಲಿ ತಯಾರಿ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಈ ಹಾಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಯಾರಿಗೆ ಸರಿಯಾಗಿ ರಾತ್ರಿ ನಿದ್ದೆ ಬರೋದಿಲ್ಲ, ನಿದ್ರೆಗೆ ಸಂಬಂಧಪಟ್ಟ ಸಮಸ್ಯೆ ಇದೆ ಅಂಥವರಿಗೆ ಈ ಹಾಲು ತುಂಬಾ ಒಳ್ಳೆಯದು.
ತುಂಬ ಜನಕ್ಕೆ ಕೈ ಕಾಲುಗಳಲ್ಲಿ ನೋವು, ಕಾಲು ಸೆಳೆತ, ಮಸಲ್ ಸೆಳೆತ, ಸೊಂಟ ನೋವು, ಭುಜದ ನೋವು ಈ ರೀತಿ ಸಮಸ್ಯೆ ಇರುತ್ತೆ. ಅಂಥವರು ಈ ಹಾಲನ್ನು ಕುಡಿದ್ರೆ ನೋವೆಲ್ಲ ಕಡಿಮೆ ಆಗೋದ್ರ ಜೊತೆಗೆ ನಿಮಗಿರುವಂಥ ಎಲ್ಲ ಸಮಸ್ಯೆನೂ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಯಾಕಂದರೆ ಇದು ಕ್ಯಾಲ್ಶಿಯಂ ರಿಚ್ ಆದಂಥ ಮಿಲ್ಕ್ ಆಗಿದೆ. ಇದರಲ್ಲಿ ಎಲ್ಲ ರೀತಿಯ ನ್ಯೂಟ್ರಿಯೆಂಟ್ಸ್ಗಳು ಇರೋದ್ರ ಜೊತೆಗೆ ಐರನ್ ಕಂಟೆಂಟ್ ಕೂಡ ಇದರಲ್ಲಿ ಇದೆ. ಎರಡು ನಿಮಿಷ ಅಷ್ಟೇ ಕುದಿಸಿ ಇವಾಗ ಸ್ಟವನ್ನು ಆಫ್ ಮಾಡಿಬಿಡೋಣ. ನೋಡಿ, ಇವಾಗ ಇದನ್ನು ಒಂದು ಗ್ಲಾಸಿಗೆ ಹಾಕೊಳ್ಳೋಣ. ತುಂಬ ಜನಕ್ಕೆ ಮಳೆಗಾಲ ಮತ್ತು ಚಳಿಗಾಲ ಬಂದಾಗ ಇದ್ದಕ್ಕಿದ್ದಾಗೆ ಕೈಕಾಲುಗಳಲ್ಲಿ ನೋವು ಬರೋದು, ಸೊಂಟ ಹಿಡಿಯೋದು, ಏಳು ದಿವಸ ಅವರು ಈ ಹಾಲನ್ನು ಕುಡಿದ್ರೆ ಸಾಕು, ಅವರಿಗೆ ಗೊತ್ತಾಗತ್ತೆ ಎಷ್ಟೊಂದು ಎನರ್ಜಿ ಬರುತ್ತೆ. ಇಂತಹ ಯಾವುದೇ ಸಮಸ್ಯೆ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಈ ಹಾಲನ್ನು ನಾವು ಸ್ವಲ್ಪ ಬಿಸಿ ಬಿಸಿ ಇರಬೇಕಾದ್ರೆ ಕುಡಿದ್ರೆ ತುಂಬಾ ಒಳ್ಳೆಯದು. ಇದನ್ನು ನೀವು ಯಾವುದಾದ್ರೂ ಟೈಮ್ ಕುಡಿಬೋದು, ಆದರೆ ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ಇದನ್ನು ಕುಡಿದ್ರೆ ತುಂಬಾ ಒಳ್ಳೆಯದು. ಒಳ್ಳೆ ನಿದ್ದೆ ಬರುತ್ತೆ.
ಯಾವುದೇ ರೀತಿ.
ರೀತಿಯಿಂದ ನಿಮಗೆ ಮೈಕೈ ನೋವು ಇದ್ರೂ ಕೂಡ ಅದೆಲ್ಲ ಕಡಿಮೆ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮಲ್ಲಿ ಒಂದು ಒಳ್ಳೆ ಸ್ಫೂರ್ತಿ ಬರುತ್ತೆ, ಎನರ್ಜಿ ಬರುತ್ತೆ, ತುಂಬಾ ಹುರುಪಿನಿಂದ ನೀವು ಹೇಳ್ತೀರಾ. ನೋಡಿದ್ರಲ್ಲ ಫ್ರೆಂಡ್ಸ್, ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.